ಇವತ್ತಿನ ಟಾಪಿಕ್ಕು ಮೆನೋಪಾಸ್. ಮೆನೋಪಾಸ್ ಅಂದ್ರೆ ಕನ್ನಡದಲ್ಲಿ ಋತುಬಂಧ ಅಂತ ಹೇಳ್ತಾರೆ. ಹಾಗೆ ಇದನ್ನ ನಾವು ಆಡು ಭಾಷೆಯಲ್ಲಿ ಮುಟ್ಟು ನಿಲ್ಲೋದು ಅಂತನೂ ಕೂಡ ಹೇಳ್ತಾರೆ. ಹಾಗಾದ್ರೆ ಈ ಮೆನೋಪಾಸ್ಗೂ mental health ಗೂ ಏನ್ ಸಂಬಂಧ? ಆ ಏನಾದ್ರೂ ಪ್ರಾಬ್ಲಮ್ ಆಗತ್ತಾ ಅಥವಾ ಈ ಡ್ಯೂರಿಂಗ್ ಮೆನೋಪಾಸ್ ಅಲ್ಲಿ? ಓಕೆ, ಸೊ ಆ ಕೋಪಿಂಗ್ ಮೆಕ್ಯಾನಿಸಮ್ ಏನ್ ಬೇಕಾಗ್ಬೋದು? ಯೂಶಲಿ ಮೆನೋಪಾಸ್ ಆಗ್ಬೇಕಾದ್ರೆ ಸಿಂಪ್ಟಮ್ಸ್ ಏನಿರುತ್ತೆ, ಇದನ್ನ ಡಿಸ್ಕಸ್ ಮಾಡೋಣ. ಹಾಗೆ ಒಂದಿಷ್ಟು ಜನರಲ್ ಟಾಪಿಕ್ಸ್ ಬಗ್ಗೆನೂ ಅಥವಾ ಜನರಲ್ ಟಿಪ್ಸ್ ಬಗ್ಗೆ ಹೇಳೋಣ. ಆ, ಈಗ ಯೂಶಲಿ ಮೆನೋಪಾಸು ನೀವು ಆ, ನೋಡಿದ್ರೆ ಇದು ಐಡಿಯಲಿ ನಲವತ್ತೈದು ವರ್ಷ ಮೇಲ್ಪಟ್ಟು ಹಾಗೂ ನಲವತ್ತೈದು ವರ್ಷದಿಂದ ಐವತ್ತೊಂದು ವರ್ಷ ಈ ಏಜಲ್ಲಿ ಆಗುವಂತಹ ಒಂದು ಸಹಜ ಕ್ರಿಯೆ ಇದು. ಇವತ್ತು ಆ ಮಹಿಳೆಯರಲ್ಲಿ ಬಹಳ ಬೇಗ ಕೂಡ ಆಗ್ತಾ ಇದೆ. ಅದಕ್ಕೆ ಯಾಕೆ ಅದು ಆಗತ್ತೆ ಅಂದ್ರೆ because of various reason. Maybe ಇನ್ನೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೂ ಮಾತಾಡ್ಬೋದು. ನಾನು ಸ್ಟ್ಯಾಟ್ಸ್ ಬಗ್ಗೆ ಹೇಳೋದಾದ್ರೆ ಒನ್ ಟು ಫೈವ್ ಪರ್ಸೆಂಟ್ ಮಹಿಳೆಯರಲ್ಲಿ ಅರ್ಲಿ ಮೆನೋಪಾಸ್ ಅಂದ್ರೆ ಇದು ನಲವತ್ತು ವರ್ಷದ ಮುಂಚೆ ಆಗ್ತಾ ಇದೆ. ಹಾಗಾದ್ರೆ ಮೆನೋಪಾಸ್ ಟೈಮಲ್ಲಿ ಏನೇನ್ ಸಿಂಪ್ಟಮ್ಸ್ ಆಗತ್ತೆ? ಸೊ ಯೂಶಲಿ ಮೆನೋಪಾಸ್ ಟೈಮಲ್ಲಿ ಬಹಳಷ್ಟು ಡ್ರಾಸ್ಟಿಕಲ್ ಚೇಂಜಸ್ಸು ಅವರಲ್ಲಿ ನಾವು ನೋಡ್ಬೋದು. ಯೂಶಲಿ ಲೋನ್ಲಿ ಫೀಲ್ ಅಂತ ಆಗ್ಬೋದು. ಆಮೇಲೆ ಅವರು ಸೋಷಲೈಸಿಂಗ್ ನಿಲ್ಲಿಸ್ತಾರೆ. ಆಮೇಲೆ ಬಹಳಷ್ಟು ಮನೆಗಳಲ್ಲಿ ಏನು ಅಂತಂದ್ರೆ ಈ ಆಗ್ತಾ ಇರೋ ತೊಂದರೆಗಳನ್ನ ಅವರು ಬೇರೆಯವ್ರ ಹತ್ರ ಮಾತಾಡಲ್ಲ. ಇದು ಒಂಥರ ಒಂಥರ ಮುಜುಗರ ತರುವಂತಹ ವಿಚಾರ ಆಗಿರೋದಕ್ಕೆ ಇದನ್ನ ಆ ಗಂಡನ ಹತ್ರ ಆಗ್ಲಿ ಅಥವಾ ಮಕ್ಳ ಹತ್ರ ಆಗ್ಲಿ ಅಥವಾ ರಿಲೇಟಿವ್ಸ್ ಹತ್ರ ಆಗ್ಲಿ, ಎಲ್ಲೋ ನಾನು ನನ್ನ ವಿಡಿಯೋದಲ್ಲಿ ಬಹಳಷ್ಟು ಸಾರಿ ಹೇಳ್ತೀನಿ, ಎಲ್ಲೋ ಫ್ರೆಂಡ್ಸ್ ಅಂತ ಇದ್ದು, ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಇದ್ದು, ಈ ತರ ಇದ್ದಾಗ ಅವರು ಅದನ್ನ ವ್ಯಕ್ತಪಡಿಸ್ತಾರೆ. ಅದಿಲ್ಲ ಅಂತ ಆದಾಗ ಎಕ್ಸ್ಪೆಷಲಿ ಇವಾಗ ನಾವು ಒಂದು ಫ್ಯಾಮಿಲಿ ಅಂತ ತಗೊಂಡ್ರೆ ಇಲ್ಲಿ ನ್ಯೂಕ್ಲಿಯರ್ ಫ್ಯಾಮಿಲೀಸ್ಗಳು ಜಾಸ್ತಿ ಆದಾಗ ಅಲ್ಲಿ ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಹಾಗಂತ ದಿನದಿಂದ ಈ ದೈನಂದಿನ ಜೀವನದಲ್ಲಿ ಅವರಿಗೆ ಸಿಟ್ಟು ಕೂಡ ಬರ್ತಾ ಇರ್ಬೋದು, ಅಥವಾ ಯಾರ ಜೊತೆ ಮಾತಾಡಬೇಕು ಅಂತ ಅನ್ಸಲ್ಲ. ಮೇ ಬಿ ಅವರಲ್ಲಿ <clears throat> ಬಹಳಷ್ಟು ನೆಗೆಟಿವ್ ಥಾಟ್ಸ್ಗಳು ಶುರುವಾಗ್ಬೋದು. ಹಾಗೆ ಆಂಗ್ಸೈಟಿ ಕೂಡ ಬರ್ಬೋದು. ಆಮೇಲೆ ಸ್ಲೀಪ್ಲೆಸ್ನೆಸ್, ನಿದ್ದೆ ಸರಿ ಆಗ್ತಾ ಇರಲ್ಲ, ಅದರಿಂದ ಆಗ್ತಾ ಇರ್ಬೋದು. ಆಮೇ ಆಮೇಲೆ ಬಹಳಷ್ಟು ಮೂಡ್ ಸ್ವಿಂಗ್ಸ್ ಆಗುತ್ತೆ. ಮೂಡ್ ಸ್ವಿಂಗ್ಸ್ ಅಂದ್ರೆ ಯೂಶಲಿ ಈಗ ಒಂಥರ ಇರ್ತಾರೆ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇನ್ನೊಂಥರ ಆಗ್ತಾರೆ. ಯಾಕೆಂದ್ರೆ ಅವರಲ್ಲಿ ಆ ಥರ ಚೇಂಜಸ್ ಕೂಡ ತುಂಬಾ ಆಗ್ತಾ ಇರುತ್ತೆ. ಆಮೇಲೆ ತುಂಬಾ ಸಿಟ್ಟು ಮಾಡೋದು ಅಥವಾ ಜಗಳ ಮಾಡೋ ಹಾಗೆ ಆಗೋದು, ಇದನ್ನೆಲ್ಲ ಈ ತರ ಎಪಿಸೋಡ್ಸ್ ಆದಾಗ ವಾಪಸ್ ಬಂದು ತಿರ್ಗಾ ಅವರೇ ನೊಂದ್ಕೋತಾರೆ, ಅಂದ್ರೆ ನಾನು ತಪ್ಪು ಮಾಡಿದ್ನೇನೋ ಅಂತ. ಸೊ ಈ ತರದ್ದು ಸಿಂಪ್ಟಮ್ಸ್ಗಳು ಯೂಶಲಿ ಮೆನೋಪಾಸಲ್ಲಿ ಆಗುತ್ತೆ. ಈಗ ಇದನ್ನ ಹೇಗೆ ನಾವು ಈಗ ಜನರಲ್ ಟಿಪ್ಸ್ ಇದಕ್ಕೆ ಏನು ಅಂತಂದ್ರೆ, ಅಗೇನ್ ಇಫೆಕ್ಟಿವ್ ಕಮ್ಯುನಿಕೇಶನ್ ಅಂತ ನಾನು ಹೇಳ್ತೀನಿ. ಆ, ಮನೆಯಲ್ಲಿ ಈ ತರ ಆಗೋದು ತೊಂದರೆ ಆಗ್ತಾ ಇರೋದನ್ನ ಎಕ್ಸ್ಪ್ರೆಸ್ ಮಾಡೋದ ಮಾಡುವ ಮುಖಾಂತರ ಏನಾಗುತ್ತೆ ಅಂದ್ರೆ ಸ್ವಲ್ಪ ಅದನ್ನ ರೆಡ್ಯೂಸ್ ಮಾಡ್ಬೋದು. ಸೊ that ಈಗ ಮನೆಯಲ್ಲಿ ಗಂಡ ಇರ್ಬೋದು ಅಥವಾ ಅತ್ತೆ ಇರ್ಬೋದು, ಮಾವ ಇರ್ಬೋದು ಅಥವಾ ಇಮಿಡಿಯೇಟ್ ಫ್ಯಾಮಿಲಿ ಇರ್ಬೋದು, ಅವರಿಗೆ ಅರ್ಥ ಮಾಡ್ಕೋತಾರೆ. ಸೊ that ಅವರನ್ನ ಸಪೋರ್ಟ್ ಮಾಡಿಕೊಂಡು ಆ ಥರ ಒಂದು ಅಟ್ಮಾಸ್ಫಿಯರನ್ನ ಕ್ರಿಯೇಟ್ ಮಾಡ್ಕೋಬೋದು. ಎರಡನೇದು, ಈ ಥರ ಅವರು ಮುಜುಗರ ಇದೆ ಅಥವಾ ಮನೆಯಲ್ಲಿ ಮಾತಾಡೋದಕ್ಕೆ ಆಗ್ತಾ ಇಲ್ಲ ಅಂದ ಅಂತಹ ಸಂದರ್ಭದಲ್ಲಿ ಸೀಕಿಂಗ್ ಹೆಲ್ಪ್, ಪ್ರೊಫೆಷನಲ್ಸ್ ಹತ್ರ ಹೋದ್ರೆ ಸೈಕಾಲಜಿಸ್ಟ್ ಆಗಲಿ ಅಥವಾ ಕೌನ್ಸಿಲರ್ಸ್ ಆಗಲಿ ಅವರು ಹೆಲ್ಪ್ ಮಾಡ್ತಾರೆ. ಅಂದ್ರೆ ಇದಕ್ಕೆ ಕೋಪಿಂಗ್ ಮೆಕ್ಯಾನಿಸಮ್ ಇರ್ಬೋದು, ಇಲ್ಲ ಈಗ ನಿದ್ದೆ ಬರ್ತಾ ಇಲ್ಲ ಅಂತಿರ್ಬೋದು, ಅಥವಾ ನೆಗೆಟಿವ್ ಥಾಟ್ಸ್ಗಳು ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ ಕೆಲವರಿಗೆ, ಆಮೇಲೆ ಆಂಗರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಈ ಥರ ವಿಚಾರದಲ್ಲಿ ಸೈಕಾಲಜಿಸ್ಟ್ ಹೆಲ್ಪ್ ಮಾಡ್ತಾರೆ. ಹಾಗೆ ಇನ್ನು ನಾವು ಇದ್ರ ಬಗ್ಗೆ ಜನರಲ್ ಟಾಪಿಕ್ ಜನರಲ್ ಟಿಪ್ಸ್ ಅಂತ ನೋಡೋದಾದ್ರೆ may be early morning walk ಕೂಡ ಮಾಡ್ಬೋದು. ಆಮೇಲೆ ಸ್ವಲ್ಪ ನಾವು ನ್ಯೂಟ್ರಿಷನ್ ಕೌನ್ಸಿಲಿಂಗ್ ತಗೊಳ್ಳೋದ್ರಿಂದನೂ ಕೂಡ ಇದರಲ್ಲಿ ಹೆಲ್ಪ್ ಆಗುತ್ತೆ. ಸೊ ನಿಮಗೆ ಈ ಇನ್ಫಾರ್ಮೇಶನ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬಹಳಷ್ಟು ಇನ್ ಇನ್ನಷ್ಟು mental health ರಿಲೇಟೆಡ್ ಬಗ್ಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ನಮಸ್ಕಾರ.